ಹೋಟೆಲ್ಗಳಲ್ಲಿ ಉದ್ಯೋಗವನ್ನು ಅರಸಿ ಬರುತ್ತಿರುವ ಹೆಂಗಳೆಯರ ಸಂಖ್ಯೆ ಹೆಚ್ಚಾಗ್ತಿದ್ದು, ಇದರಿಂದಲೇ ಸಂಸಾರ ತೂಗಿಸುವ ಪ್ರಯತ್ನ ಸಾಗಿದೆ. ವೃತ್ತಿ ಜೀವನದಲ್ಲಿ ಆಸರೆಯಾಗಿರುವ ಹೋಟೆಲ್ ಕ್ಷೇತ್ರದಲ್ಲಿ ಸೈ ಎನಿಸಿಕೊಂಡು ಪುರುಷ ಮತ್ತು ಸ್ತ್ರೀ ಸಮಾನ ಸ್ಥಾನಮಾನದೊಂದಿಗೆ ಸಮಾಜದ ಸುಭಿಕ್ಷೆಗೆ ಕಾರಣವಾಗ್ತಿದ್ದಾರೆ. ಹೋಟೆಲ್ ಕೆಲಸವೆಂದ್ರೆ ಹೆಣ್ಣು ಮಕ್ಕಳು ದೂರ ಎನ್ನುವ ಕಾಲವಿತ್ತು. ಅಲ್ಲದೆ ಹೋಟೆಲ್ನಲ್ಲಿ ಕೆಲಸವೆಂದ್ರೆ ಮೂಗು ಮುರಿಯುವವರೇ ಹೆಚ್ಚಿದ್ದರು. ಹೀಗಾಗಿ ಪುರುಷರೇ ಹೆಚ್ಚಾಗಿ ಹೋಟೆಲ್ ಕೆಲಸಗಳಲ್ಲಿ ಕಾಣಸಿಗ್ತಿದ್ರು. ಮಹಿಳೆಯರಿಗೆ ಆಸಕ್ತಿ ಇದ್ರೂ ಹೋಟೆಲ್ಗಳಲ್ಲಿ ಕೆಲಸ ನಿರ್ವಹಿಸುವ ಸಾಮರ್ಥ್ಯ ಇಲ್ಲವೆಂದು ಮಾಲೀಕರ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಿದ್ರು. ಆದ್ರೆ ಇದೇ ಮಹಿಳೆಯರು ಇದೀಗ ಕಾರ್ಮಿಕರ ಕೊರತೆಯನ್ನ ನೀಗಿಸಿ ಮಾಲೀಕರಿಗೆ ನೆರವಾಗಿದ್ದಾರೆ. ಇತ್ತೀಚಿನ ಕೋವಿಡ್ ಬಳಿಕದ ಮಾಹಿತಿ ಪ್ರಕಾರ ಗಣನೀಯ ಪ್ರಮಾಣದಲ್ಲಿ ಹೋಟೆಲ್ಗಳಲ್ಲಿ ಮಹಿಳಾ ಉದ್ಯೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. Karwar ನಗರದಲ್ಲೇ ಇಪ್ಪತ್ತಕ್ಕೂ ಹೆಚ್ಚು ಹೋಟೆಲ್ಗಳಿದ್ದು ಎಂಬತ್ತಕ್ಕೂ ಹೆಚ್ಚು ಮಹಿಳೆಯರೇ ಕಾರ್ಮಿಕರು. ಅದರಲ್ಲೂ ಇವರೆಲ್ಲ Karwar ತಾಲೂಕಿನ ಸುತ್ತಮುತ್ತಲಿನ ಮಹಿಳೆಯರೇ ಎನ್ನುವುದು ವಿಶೇಷ. ಈ ಹಿಂದೆ ಕೆಲವಷ್ಟೇ ಮಹಿಳೆಯರನ್ನ ಸ್ವಚ್ಛತೆಗೆ ಅಷ್ಟೇ ನೇಮಿಸಿಕೊಳ್ಳುತ್ತಿದ್ದ ಮಾಲೀಕರು ಇದೀಗ ಸಂಪೂರ್ಣ ಹೋಟೆಲ್ ನಿಭಾಯಿಸುವ ಮಟ್ಟಕ್ಕೆ ನಿಂತಿದ್ದಾರೆ. ಮಹಿಳೆಯರ ಕೆಲಸ ಕೇವಲ ಪಾತ್ರೆ ತೊಳೆಯುವುದಷ್ಟೇ ಸೀಮಿತವಾಗಿತ್ತು. ವೇಟರ್, ಅಡುಗೆ ಭಟ್ಟರು, ಕ್ಯಾಶಿಯರ್ ಅಂದ್ರೆ ಅದು ಪುರುಷರಿಗೆ ಮಾತ್ರ ಎನ್ನುವಂತಿತ್ತು. ಆದ್ರೆ ಇದೀಗ ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಅಡುಗೆ ಕೆಲಸ, ವೇಟರ್, ಬಿಲ್ಲಿಂಗ್ ಅನ್ನ ಸಹ ಮಹಿಳೆಯರೇ ನಿಭಾಯಿಸುತ್ತಿದ್ದು, Karwar ಸೇರಿದಂತೆ ಸಾಮಾನ್ಯ ಎಲ್ಲಾ ನಗರದ ಹೋಟೆಲ್ಗಳಲ್ಲಿ ಇದು ಕಂಡುಬರ್ತಿದೆ. ಗ್ರಾಹಕರೊಂದಿಗೆ ಯಾವುದೇ ಸಿಡಿಮಿಡಿ ಇಲ್ಲದೆ ನಗುಮೊಗದಿಂದಲೇ ಸೇವೆ ನೀಡುತ್ತಿರುವುದು ಸಹ ಮಾಲೀಕರಿಗೆ ಪ್ಲಸ್ ಪಾಯಿಂಟ್. ಕೋವಿಡ್ ಕಾರಣದಿಂದ ಹಲವರು ತಮ್ಮ ಉದ್ಯೋಗವನ್ನ ಕಳೆದುಕೊಂಡಿದ್ದಾರೆ. ಚಿಕ್ಕಪುಟ್ಟ ವ್ಯವಹಾರ ನಡೆಸುತ್ತಾ ಕುಟುಂಬ ನಿರ್ವಹಣೆ ಮಾಡಿಕೊಂಡಿದ್ದ ಮನೆಯ ಯಜಮಾನ ಆರ್ಥಿಕ ನಷ್ಟದಿಂದಾಗಿ ಕಂಗೆಟ್ಟಿದ್ದಾರೆ. ಮನೆ ಯಜಮಾನ ಅಷ್ಟೇ ಅಲ್ಲದೆ ಮಕ್ಕಳು ಎಲ್ಲಿಯೂ ಇದ್ದು ಕೆಲಸ ನಿರ್ವಹಿಸುತ್ತಿದ್ದವರಿಗೂ ಕೋವಿಡ್ ನಿರುದ್ಯೋಗದ ಬರೆ ಎಳೆದಿದೆ. ಇವೆಲ್ಲದರ ಮಧ್ಯೆ ಮನೆಯ ಆಧಾರ ಸ್ತಂಭವಾಗಿ ಮಹಿಳೆಯರೇ ಕುಟುಂಬ ನಿರ್ವಹಣೆಗೆ ಕೈ ಜೋಡಿಸುತ್ತಿದ್ದಾರೆ. ಕಾರವಾರದ ಶಿರ್ವಾಡ, ಕಿನ್ನರ, ದೇವಳಮಕ್ಕಿ, ಕಡವಾಡ, ಸಿದ್ದರ, ಮಾಜಾಳಿ, ಅಮದಳ್ಳಿ, ಬಿಣಗ ಮತ್ತು ಅಂಕೋಲಾ ಕಡೆಗಳಿಂದ ಆಗಮಿಸುವ ಮಹಿಳೆಯರು ಹೋಟೆಲ್ ಕೆಲಸದಲ್ಲಿ ಸಕ್ರಿಯರಾಗಿದ್ದಾರೆ. ನನಗೆ ಮಕ್ಕಳಿದ್ದಾರೆ, ಅವರು ದುಡಿಯುತ್ತಿದ್ದಾರೆ. ಆದರೆ ನನ್ನ ಕುಟುಂಬಕ್ಕೆ ನನ್ನಿಂದ ಏನಾದರೂ ಸಹಾಯವಾಗಬೇಕು. ಹೀಗಾಗಿ ಹೋಟೆಲ್ನಲ್ಲಿ ದುಡಿದು ನನ್ನ ಮಕ್ಕಳಿಗೆ ನೆರವಾಗ್ತೇನೆ ಎನ್ನುತ್ತಾರೆ ಕಿನ್ನರದ ಸುಜಾತ.
ನಾವು ನಮ್ಮ ತಂದೆ ತಾಯಿ ಎಲ್ಲ ನಾವು ಈ ಹೋಟೆಲ್ ಕಾರವಾರದಲ್ಲಿ ಕೆಲಸ ಮಾಡೋದಂದ್ರೆ ತುಂಬಾ ಕಷ್ಟನೇ. ಆದ್ರೆ ಇಲ್ಲಿ ಈ ಹೋಟೆಲಲ್ಲಿ ಬಂದಾಗಿಂದ ಮೊದಲಿಂದ ಎಂಟು ವರ್ಷ ಕೆಲಸ ಮಾಡಿದ್ದೆ. ಆದ್ರೆ ಈ ಹೋಟೆಲಲ್ಲಿ ನಮ್ಗೊಂದು ಆಧಾರ ಇದೆ. ನಮ್ಮ ಸಾಹುಕಾರ ತುಂಬಾ ಒಳ್ಳೆಯವರು, ನಮಗೆಲ್ಲ ಕೆಲಸ ಕೊಟ್ಟು ಒಂದು ಜೀವನ ಇದು ಅಂತ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ದುಡ್ಡು ತಿನ್ಬೇಕಾಗ್ತದೆ. ಕೆಲಸ ಅಡ್ಡಿಲ್ಲ ಸರ್. ಬೆಳಗ್ಗೆ ಬೇಗ ಆರು ಬೆಳಗ್ಗೆ ಬೇಗ ಬರ್ತೀವಿ, ಕೆಲಸ ಮಾಡ್ಕೊಂತೀವಿ, ಕೈ ತುಂಬ ಸಂಬಳ ಕೊಡ್ತಾರೆ, ಎಂತ ಟೆನ್ಷನ್ ಇಲ್ಲ, ಒಳ್ಳೇದು ಖುಷಿ ಅನಿಸ್ತದೆ ಸರ್. ಕೆಲಸ ಮಾಡಿ ನಮ್ಗೆ ಯಾವಾಗಿಂದ ಮೊದಲಿಂದನೇ ಸರ್ ತುಂಬಾ ಖುಷಿ ಅನಿಸ್ತದೆ ಕೆಲಸ. ಮನೆ ನೆನ್ಸ್ಕೊಂಡು ತಂದೆ ತಾಯಿಗೆ, ಅಕ್ಕ ತಂಗಿಯರು ಎಲ್ಲರಿಗೂ, ತಂದೆ ತಾಯಿ ದುಡಿಲಿಕ್ಕೆ ಹೋಗಲ್ಲ, ವಯಸ್ಸಾಗಿ.
ನಾವೇ ದುಡ್ದು ನಾವೇ ಸಾಕ್ಬೇಕು ತಂದೆ ತಾಯಿ. ಕೆಲಸ ಇಲ್ಲ ಅಂದ್ರೆ ಏನಿಲ್ಲ ಮನುಷ್ಯನಿಗೆ. ಹೋಟೆಲ್ ಕೆಲಸದಿಂದ ಒಂದು ಆಧಾರ ಆಗಿದೆ.
ಇನ್ನು ಹೊರಭಾಗದಿಂದ ಸಾಕಷ್ಟು ವೆಚ್ಚ ಭರಿಸಿ ಕಾರ್ಮಿಕರನ್ನ ಕರೆತರುವ ಬದಲು ಇಲ್ಲಿಯೇ ಅದೇ ಸಂಬಳಕ್ಕೆ ಸಿಗುವ ಮಹಿಳೆಯರಿಗೆ ಕೆಲಸ ನೀಡಿದ್ದಲ್ಲಿ ಕಾರ್ಮಿಕರ ಕೊರತೆ ನೀಗಿಸುವುದಲ್ಲದೆ ನಮ್ಮವರಿಗೆ ಉದ್ಯೋಗ ನೀಡಿದಂತಾಗುತ್ತದೆ ಎನ್ನುತ್ತಾರೆ ಹರ್ಷ ಹೋಟೆಲ್ನ ಮಾಲೀಕ ನಾಗರಾಜ್.
ಮೊದಲೆಲ್ಲ ಹೋಟೆಲ್ಗಳಿಗೆ ಕಾರ್ಮಿಕರ ಕೊರತೆ ಬಹಳ ಇತ್ತು. ಹೊರಗಡೆ ಒರಿಸ್ಸಾ ಅಲ್ಲಿಂದೆಲ್ಲ ಕರೆಸ್ಬೇಕಾಗಿತ್ತು. ಈಗ ಸ್ಥಳೀಯರು ಮಹಿಳೆಯರು ಎಲ್ಲ ಹೋಟೆಲ್ಗಳಿಗೆ ಕೆಲಸ ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರದ್ದು ಆರ್ಥಿಕ ಮನೆ ಸಮಸ್ಯೆ ಇದು ಮಾಡ್ಲಿಕ್ಕೆ ಅವರು ಒಂದು ಸಾಥ್ ಕೊಟ್ಟು ಇದು ಮಾಡ್ತಾ ಇದ್ದಾರೆ ಮನೆ ನಿರ್ವಹಣೆಗೆ. ಆದ್ರೆ ಈಗ ಅವರು ಚಂದ ರೀತಿ ಕೆಲಸ ಮಾಡಿ ಹೋಗ್ತಾರೆ. ನಮ್ಮ ಕಾರ್ಮಿಕ ಅದರಿಂದ ಸ್ವಲ್ಪ ಹೆಲ್ಪ್ ಆಗಿದೆ. ಮಹಿಳೆಯರು ಕೆಲಸ ಹೋಟ್ಲು ಬಂದು ಚಂದ ಕೆಲಸ ಮಾಡಿ ಹೋಗ್ತಾರೆ. ಅವರಿಗೂ ನಾವು ಫೆಸಿಲಿಟಿ ಎಲ್ಲ ಕೊಡ್ತಾ ಇದ್ದೇವೆ. ಅದು ಒಂದು ಖುಷಿ ಅನಿಸ್ತದೆ ನಮ್ಗೀಗ. ಅವರಿಂದ ಸ್ವಲ್ಪ ಕಾರ್ಮಿಕರ ಸಮಸ್ಯೆಗೆ ಸ್ವಲ್ಪ ಇನ್ನು ಹೆಲ್ಪ್ ಆಗಿದೆ. ಮೊದಲೇ ಪುರುಷರಷ್ಟೇ ಹೋಟ್ಲಿ ಕೆಲಸ ಸೀಮಿತ ಇತ್ತು. ಈಗ ಹಾಗೇನಿಲ್ಲ, ಎಲ್ಲ ಮಹಿಳೆಯರು ತಾವು ಪುರುಷರಿಗಿಂತ ಏನು ಕಮ್ಮಿ ಇಲ್ಲ ಹೇಳಿ ಅವರು ಒಂದು ಇದು ತೋರಿಸ್ತಾ ಇದ್ದಾರೆ. ಅದು ನಮ್ಗೆ ಖುಷಿ ಅನಿಸ್ತದೆ. ಈ ಕಡೆ ಆಲ್ಮೋಸ್ಟ್ ಸುಮಾರು ಹೋಟೆಲ್ಗಳಿಗೆ ಮಹಿಳೆಯರು ಇದ್ದಾರೆ. ಈಗ ಕೆಲವು ಹೋಟೆಲ್ ಒಂದು ಎರಡು ಮೂರು ಜನರು ಇದ್ದೇ ಇದ್ದಾರೆ. ಕಾರವಾರದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಹೋಟೆಲ್ ಇದ್ದಾವೆ. ಅಂದಾಜು ಅದು ಲೆಕ್ಕ ನೋಡಿದ್ರೆ ಒಂದು ಎಪ್ಪತ್ತೈದು ಎಂಬತ್ತು ಮಹಿಳೆಯರು ಇದ್ದಾರೆ ಟೋಟಲ್ ಹೋಟೆಲ್ಗಳಿಗೆ. ಅದು ಒಳ್ಳೆ ಪಾಪ, ಅವರು ಬೆಳಿಗ್ಗೆ ಬಂದು ಕೆಲಸ ಮಾಡಿ ಅವರಿಗೂ ನಾವು ತಕ್ಕದಂತೆ ಪೇಮೆಂಟ್ ಕೊಡ್ತೇವೆ. ಅವರು ಒಂಥರ ಖುಷಿ ಇರ್ತಾರೆ, ನಾವು ಮನೆ ಇದು ಸಾಕ್ಸೋದು ಹೇಗೆ ಅಂತ ಅವರು ಹೇಳ್ತಾ ಇದ್ರು. ಆದ್ರೆ ಅವರು ಕೆಲವರು ಆರ್ಥಿಕ ಸಮಸ್ಯೆ ಬಹಳ ಇದೆ, ಕೋವಿಡ್ ಗಿವಿಡ್ ಇದರಿಂದ ಕೆಲವರು ಮನೆಯವರಿಗೂ ಕೆಲಸ ಇಲ್ಲದೆ ಮನೆಗಿದ್ದಿರ್ತಾರೆ. ಅಂತ ಇದ್ರಲ್ಲಿ ಇವರು ಮಹಿಳೆಯರು ಅವರಿಗೂ ಸಾಥ್ ಕೊಟ್ಟು ತಾನು ಮನೆ ಜವಾಬ್ದಾರಿ ನಿಭಾಯಿಸ್ಲಿಕ್ಕೆ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅದು ಖುಷಿ ಅನಿಸ್ತದೆ.
ಕೇವಲ ಹಣ, ಹೆಚ್ಚು ಸಂಪಾದನೆ, ದುಡಿಮೆಯ ಹೊರತಾಗಿ ಇದೆಲ್ಲವನ್ನ ಮೀರಿ ತಾನೂ ನನ್ನ ಕುಟುಂಬಕ್ಕೆ ಹೇಗಾದರೂ ನೆರವಾಗಬಲ್ಲೆ ಎನ್ನುವ ಒಂದು ಸಂದೇಶ ಈ ಸಮಾಜಕ್ಕೆ ನೀಡುವುದರೊಂದಿಗೆ ಪುರುಷ ಪ್ರಧಾನ ಸಮಾಜದಲ್ಲಿ ಈ ಮಹಿಳೆಯರ ಶ್ರಮದಾಯಕ ಸಾಧನೆಯೇ ಸರಿ.
ಮಾರ್ಚ್ ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು ಕೆಡಿಸಿಸಿ ಬ್ಯಾಂಕ್ ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, Safe Services Private Limited, Sirsi. Sirsi Shri Marikamba ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್ ಅಧ್ಯಕ್ಷರು, ವೀಣಾ ಶೆಟ್ಟಿ ಉಪಾಧ್ಯಕ್ಷರು, ಆನಂದ್ ಸಾಲೇರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ ಪೌರಾಯುಕ್ತರು, ನಗರಸಭೆ ಶಿರಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.